ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಮಹಮ್ಮದ್ ಪೈಗಂಬರ್ ಅವರ ಜಯಂತಿ ಆಚರಣೆಯನ್ನು ಒಂದು ದಿನಕ್ಕೆ ಸೀಮಿತಗೊಳಿಸದೆ ಅವರ ಕುರಿತು ವಿವಿಧ ಹೆಸರಾಂತ ಲೇಖಕರು, ಸಾಹಿತಿಗಳು, ಪ್ರಬುದ್ಧರು ಬರೆದ ಲೇಖನಗಳನ್ನು ಸಂಗ್ರಹಿಸಿದ ಕೃತಿಯನ್ನು ನೈಜ ಓದುಗರಿಗೆ ಉಚಿತವಾಗಿ ತಲುಪಿಸುವ ಮೂಲಕ ಕುಷ್ಟಗಿಯ ಜಮಾತ್ ಎ ಇಸ್ಲಾಮಿ ವಿಶೇಷ ಅಭಿಯಾನ ಹಮ್ಮಿಕೊಂಡಿದೆ. ಶರಣರು, ಸಂತರು, ದಾರ್ಶನಿಕರು, ಮಹಾತ್ಮರ ಜಯಂತಿಗಳ ಆಚರಣೆ ಸಾಮಾನ್ಯವಾಗಿ ಒಂದು ದಿನ ಸೀಮಿತವಾಗಿರುವ ದಿನಮಾನಗಳಲ್ಲಿ ಜಮಾತ್ ಎ ಇಸ್ಲಾಮಿ ಕೈಗೊಂಡಿರುವ ಈ ಕಾರ್ಯ ಗಮನ ಸೆಳೆದಿದೆ. ಮಹನೀಯರ ಜೀವನಾದರ್ಶಗಳು, ವಿಚಾರಗಳು ಹಾಗೂ ಸಂದೇಶಗಳು ಜಯಂತಿ ಆಚರಣೆ ವೇಳೆ ಉಪನ್ಯಾಸಕರು, ಭಾಷಣಕಾರರಿಂದ ಕೇಳಿ ನಂತರ ಮರೆತು ಬಿಡುತ್ತೇವೆ. ಅಷ್ಟೇ ಅಲ್ಲದೆ ಯುವ ಸಮೂಹಕ್ಕೆ ಜಯಂತಿಗಳ ಆಚರಣೆಯ ಹಿನ್ನೆಲೆ ಮತ್ತು ಅದರ ಮಹತ್ವ ಗೊತ್ತೇ ಇಲ್ಲ. ಈ ಗಂಭೀರವಾದ ಕಾರ್ಯಕ್ರಮದಲ್ಲಿ ಜೀವನ ಹಾಗೂ ಸಂದೇಶ ಆದರ್ಶಗಳ ಚಿಂತನ ಮಂಥನ ನಡೆಯಬೇಕು. ಆದರೆ ಸದ್ಯ ಬದಲಾಗಿ ಅವರ ಜಯಂತಿ ನೆಪದಲ್ಲಿ ಮೋಜು ಮಸ್ತಿಯ ಕಡೆಗೆ ಗಮನ ಕೊಡುತ್ತಿರುವುದು ವಿಪರ್ಯಾಸ. ಇತ್ತೀಚೆಗೆ ಮಹಾತ್ಮರ, ಶರಣರ ಹಾಗೂ ಸಂತರ ಬಹುತೇಕ ಜಯಂತಿ ಆಚರಣೆಗಳನ್ನು ಗಮನಿಸಿದರೆ ತಮಗೆ ಗೊತ್ತೇ ಇದೆ. ಅದು ಡಿಜೆ ಸಂಗೀತ, ಕೇಕೆ ಕುಣಿತ ಬೇಡವೆಂದರೆ ಯುವ ಸಮೂಹ ಕೇಳಲುಂಟೆ? ಶರಣರು, ಸಂತರು, ದಾರ್ಶನಿಕರು, ಮಹಾತ್ಮರ ಜೀವನ ತತ್ವ ಆದರ್ಶ ಈ ರೀತಿಯ ಆಚರಣೆಗೆ ಸೀಮಿತವಾದ ದಿನಗಳಲ್ಲಿ ನಗರದಲ್ಲಿ ಇತ್ತೀಚೆಗೆ ಆಚರಿಸಲಾದ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಅಂಗವಾಗಿ ಇಲ್ಲಿಯ ಜಮಾತ್ ಎ ಇಸ್ಲಾಮಿ ಮಾಜಿ ಸಂಚಾಲಕ ಮೊಹಮ್ಮದ್ ಅಫ್ತಾಬ್, ಸ್ಥಾನಿಕ ಸಂಚಾಲಕ ಅಫ್ತಾಬ್ ಹುಸೇನ್, ಮೆಹಬೂಬ್ ಸಾಬ್ ಕ್ವಾಲಿಟಿ, ಮುರ್ತುಜಾ ಅತ್ತಾರ್, ಸಮೀವುಲ್ಲಾ ಹಾಗೂ ಕೆಲ ಮಹನೀಯರು ಸೇರಿಕೊಂಡು ಮಂಗಳೂರಿನ ಶಾಂತಿ ಪ್ರಕಾಶನದಿಂದ ಹೊರತರಲಾದ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ ವಿವಿಧ ಮಗ್ಗಲುಗಳ ಕುರಿತು ಜಗತ್ತಿನ ವಿವಿಧ ಹೆಸರಾಂತ ಚಿಂತಕ ಲೇಖಕರು ಬರೆದ ಲೇಖನಗಳು ಒಳಗೊಂಡ ಸಂಕಲನ ಕೃತಿಯೊಂದನ್ನು ಉಚಿತವಾಗಿ ವಿತರಿಸಲು ನೈಜ ಓದುಗರನ್ನು ಹುಡುಕಾಟ ನಡೆಸುತ್ತಿದ್ದಾರೆ. ಈ ಕುರಿತು ಅಂಜುಮನ್ ಪಂಚ್ ಕಮಿಟಿಯ ಪ್ರಮುಖ ಮಹಮ್ಮದ್ ಅಫ್ತಾಬ್ ಹಾಗೂ ಕುಷ್ಟಗಿ ನಗರದ ಪ್ರಜ್ಞಾವಂತ ಓದುಗ ಹಾಗೂ ಸಾಹಿತಿ ಅಮರೇಗೌಡ ಪಾಟೀಲ್ ಜಾಲಿಹಾಳ ಅವರು ನಮ್ಮ BG plus PAKKA SUDDI ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ.
ಪ್ರವಾದಿ ಮೊಹಮ್ಮದರ ಜೀವನ ನೋಡಿ ಅದೊಂದು ತೆರೆದ ಪುಸ್ತಕ. ಅವರ ಕುರಿತು ಪವಿತ್ರ ಕುರಾನ್ ಹೇಳ್ತದೆ, ಅವರು ಇಡೀ ಮಾನವ ಕುಲಕ್ಕಾಗಿ ಅನುಗ್ರಹವಾಗಿದ್ದಾರೆ ಅಂದು. ಈಗ ಮಹಾಪುರುಷರು, ದಾರ್ಶನಿಕರ ವ್ಯಕ್ತಿತ್ವ ಅದು ಪ್ರಸ್ತುತವಾದ ವ್ಯಕ್ತಿತ್ವ, ಸಾರ್ವಕಾಲಿಕ ವ್ಯಕ್ತಿತ್ವ, ಸಾರ್ವತ್ರಿಕವಾದ ವ್ಯಕ್ತಿತ್ವ. ಅದು ನಾವೇನು ಮಾಡ್ತಿದ್ದೇವೆ ಈಗ ಪ್ರಸಕ್ತ ದಿನಮಾನಗಳಲ್ಲಿ ಶರಣರಾಗಲಿ ದಾರ್ಶನಿಕರಾಗಲಿ ಅವರನ್ನು ನಾವು ಒಂದು ದಿನಗಳಿಗಾಗಿ ಮೀಸಲಿರಿಸಿಬಿಟ್ಟಿದ್ದೇವೆ. ಆದರೆ ನಾವು ಜಮಾತ್ ಇಸ್ಲಾಮಿನ ವತಿಯಿಂದ ಈ ದಾರ್ಶನಿಕರ ವಿಚಾರಗಳು, ಈಗ ಮನುಷ್ಯನಿಗೆ ಮಾರ್ಗದರ್ಶನದ ಅವಶ್ಯಕತೆ ಬಹಳ ಇದೆ, ಸಮಾಜ ತುಂಬ ಕೆಟ್ಟು ಹೋಗಿದೆ. ಈ ನಿಟ್ಟಿನಲ್ಲಿ ನಾವು ಪ್ರವಾದಿ ಮೊಹಮ್ಮದರು 6ನೇ ಶತಮಾನದಲ್ಲಿ ಒಂದು ಮಾದರಿ ಸಮಾಜವನ್ನು ಕಟ್ಟಿದಂಥ ವ್ಯಕ್ತಿತ್ವ. ಆ ಮಾದರಿ ಸಮಾಜ ನಮಗಾಗಿ ಒಂದು ಮಾರ್ಗದರ್ಶಿ. ಈ ನಿಟ್ಟಿನಲ್ಲಿ ನಾವು ರಾಜ್ಯಾದ್ಯಂತ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಪ್ರವಾದಿ ಮೊಹಮ್ಮದರ ಚಾರಿತ್ರ್ಯದ ಕುರಿತು, ಮಹಾನ್ ಚಾರಿತ್ರ್ಯವಂತ ಎಂಬುದು ಅವರ ಚಾರಿತ್ರ್ಯದ ಕುರಿತು ಇರುವ ಮಾರ್ಗದರ್ಶನವನ್ನು ಈ ಅಭಿಯಾನದಲ್ಲಿ ನಾವು ಕೈಗೊಂಡಿದ್ದೇವೆ. ಈ ಕುರಿತು ನಾವು ಓದುಗರನ್ನು ಹುಡುಕುತ್ತಾ ಅವರಿಗೆ ಅವರ ವಿಚಾರಗಳನ್ನು, ಅವರ ಕುರಿತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಲೇಖಕರು ಬರೆದಿರುವಂತಹ ಲೇಖನಗಳ ಸಂಕಲನವನ್ನು ನಾವು ಕೊಡ್ತಾ ಇದ್ದೇವೆ. ನಮ್ಮ ಮುಖೇಶ್ ಸರ್ ನಮ್ಗೆ ಸಿಕ್ಕಿದ್ದಾರೆ, ನಮ್ಮ ಅಮರೇಗೌಡ ಪಾಟೀಲ್ ನಮ್ಗೆ ಸಿಕ್ಕಿದ್ದಾರೆ. ಈ ರೀತಿ ಬಹಳಷ್ಟು ಓದುಗರಿಗೆ ನಾವು ಹುಡುಕ್ತಾ ಇದ್ದೇವೆ. ಈಗ ಆಂಡ್ರಾಯ್ಡ್ನ ಜಗತ್ತಿದು, ಜನ ಓದ್ತಾ ಇಲ್ಲ, ಓದುಗರು ಬಹಳಷ್ಟು ಈಗ ಸಮಾಜದ ಆಸ್ತಿ ಅಂತ ನಾವು ಹೇಳ್ಬೋದು ಓದುಗರು. ಆದ್ದರಿಂದ ನಾವು ಈ ಕೆಲಸವನ್ನು ನಾವು ನಿರ್ವಹಿಸ್ತಾ ಇದ್ದೇವೆ.
ಸರಿ, ಪ್ರವಾದಿ ಮಹಮ್ಮದ್ ಅವರ ವಿಚಾರಧಾರೆಗಳ ಕುರಿತು ತಾವೇನು ತಮ್ಮ ಅನಿಸಿಕೆ ವ್ಯಕ್ತಪಡಿಸ್ತೀರಿ ಸರ್?
ಏನಿಲ್ಲ, ತುಂಬ ದಾರ್ಶನಿಕ ವಿಷಯ ನಾವು ಯಾವತ್ತೂ ಓದಬೇಕು, ಅದು ಸ್ವಾಗತ. ಇವತ್ತು ಕುಷ್ಟಗಿಯ ಜಮಾತೆ ಹಿಂದ್ ಇಸ್ಲಾಂ ಒಂದು ಸಂಸ್ಥೆಯವರು ನಮ್ಮನ್ನು ಒಂದು ಕಂಡು ಪ್ರವಾದಿ ಮಹಮ್ಮದರ ಕುರಿತಾದ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಓದಬೇಕು. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಅನೇಕ ತಪ್ಪು ತಿಳುವಳಿಕೆಗಳು ಅದರಿಂದ ನಿವಾರಣೆ ಆಗ್ಬೋದು. ಯಾಕಂತಂದರೆ ನಾವು ಏನೋ ಅದ್ರ ಬಗ್ಗೆ ತಿಳಿಲಾರ್ದೇ ಯಾವುದೇ ಒಂದು ಏನಪ್ಪ ಅಂತಂದ್ರೆ ಮಾತನಾಡುವುದು ಸೂಕ್ತ ಅಲ್ಲ. ಹಾಗಾಗಿ ನಾನು ಈ ಹಿಂದೆ ಈಗ ಬಸವಣ್ಣವರಾಗ್ಬೋದು, ಪರಮಹಂಸರಾಗ್ಬೋದು, ವಿವೇಕಾನಂದರಾಗ್ಬೋದು, ಪ್ರವಾದಿ ಮಹಮ್ಮದ್ ಆಗ್ಬೋದು, ಯೇಸು ಆಗ್ಬೋದು, ಇವ್ರನ್ನೆಲ್ಲ ಕುರಿತು ನಾವು ಓದಬೇಕಾಗತ್ತೆ. ಆ ಓದಿದ ನಂತರ ನಮ್ಗೆ ಹೆಚ್ಚಿನ ತಿಳುವಳಿಕೆ ಮೂಡುವ ಸಾಧ್ಯತೆ ಇರ್ತದೆ. ಹಾಗಾಗಿ ಇದು ಒಳ್ಳೆಯ ಕಾರ್ಯಕ್ರಮ ಅವರು ಹಮ್ಮಿಕೊಂಡಿದ್ದು, ಸ್ವಾಗತ.